Hi friends, welcome to my channel. ಇವತ್ತು ಒಂದು ಹೆಸರು ಬೇಳೆ ನೆನ್ನೆ ಸಾಂಬಾರ್ಗೆ ಹಾಕಿ ಉಳಿದಿತ್ತು, ಅದರಲ್ಲಿ ಒಂದು ಚೋಚೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಮಿಕ್ಚರ್ ಮಾಡೋಣ ಅಂತ. ಇದು ಉಳಿದಿರೋದು ತೊಗೊಂಡಿದ್ದೀನಿ. ಇದೆಲ್ಲ ಅಂದರೆ ಒಣಗಿಸಿ ತೊಳೆದಿದ್ನಲ್ವ, ಅದು ಒಣಗಿಸಿಟ್ಟಿದ್ದೀನಿ. ಇದನ್ನು ಎಣ್ಣೆಗೆ ಹಾಕಿ ಫ್ರೈ ಮಾಡಬೇಕು. ಮತ್ತು ಇದು ಜೋಳದ್ದು ಅಂಗಡಿಲಿ, ದಿನಸಿ ಅಂಗಡಿಗಳಲ್ಲಿ ಸಿಗುತ್ತೆ, ರೇಷನ್ ಅಂಗಡಿಯಲ್ಲಿ. ಇದು 1 kg ಬಂದುಬಿಟ್ಟು 70 ರೂಪಾಯಿ ಇಲ್ಲ 80 ರೂಪಾಯಿ ಇರುತ್ತೆ. ಅದರ ಮೇಲೆ ಇದು ಎಣ್ಣೆ ಜಾಸ್ತಿ ಕುಡಿಯೋಲ್ಲ ಫ್ರೆಂಡ್ಸ್. ಆಮೇಲೆ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಅಂಗಡಿಗಳಲ್ಲೆಲ್ಲ ನೋಡಿರ್ಬೋದು. ತಿನ್ನೋಕೆ ಒಂಥರ ಮೆತ್ತ ಮೆತ್ತಗಿರುತ್ತೆ, ಚೆನ್ನಾಗಿರುತ್ತೆ ಗರಿ ಗರಿಯಾಗಿ ತಿನ್ನೋಕ್ಕೆ. ಆಮೇಲೆ ಎಣ್ಣೆ ಜಾಸ್ತಿ ಎಳೆಯಲ್ಲ, ಆಮೇಲೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇದು ಇಷ್ಟೇ ಇಷ್ಟನ್ನ ಮಾಡಿಕೊಂಡ್ರೆ ಅಷ್ಟಾಗುತ್ತೆ. ನಾನು ಇದು ಫ್ರೈ ಮಾಡುವಾಗ ತೋರಿಸ್ತೀನಿ ಎಷ್ಟಾಗುತ್ತೆ ಅಂತ. ಇದಕ್ಕೆ ಕಡಲೆಕಾಯಿ ಬೀಜ, ಹುರ್ಗಡ್ಲೆ ಮತ್ತು ಕರಿಬೇವು ಮತ್ತು ಇದು ಬೆಳ್ಳುಳ್ಳಿ, ಉಪ್ಪು ಮತ್ತು ಇದೊಂದು ಖಾರ ಪುಡಿ. ನೀವು ಅಚ್ಚ ಖಾರ ಪುಡಿನ ಹಾಕೋಬೋದು. ಇದು ನನ್ನ ಸಾಂಬಾರು ಪುಡಿ ಮನೇಲಿದೆ, ಅದನ್ನೇ ಹಾಕ್ತಾಯಿದ್ದೀನಿ. ಇದು ಇಲ್ಲ ಸಾಂಬಾರು ಪುಡಿನೇ ಹಾಕ್ಬೇಕು ಅಂತೇನಿಲ್ಲ, ನೀವು ಅಚ್ಚ ಖಾರ ಪುಡಿ ಇದ್ರೂ ಹಾಕೋಬೋದು ಖಾರಕ್ಕೆ ಅಷ್ಟೇ. ನೀವು ಬೇಕಾದಾಗ ಬೇಕಾದಾಗ ಸ್ವಲ್ಪ ಸ್ವಲ್ಪ ಎಣ್ಣೆಲಿ ಮಕ್ಳಿಗೆ ಒಂದೊಂದು ಟೈಮ್ಗೆ ಇಷ್ಟು ಫ್ರೈ ಮಾಡಿಕೊಂಡು, ಎಣ್ಣೆನೂ ಜಾಸ್ತಿ ತಗೊಳ್ಳಲ್ಲ ಅದು, ಒಂದಿಷ್ಟೇ ಇಷ್ಟು ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಕೊಡ್ಬೋದು ಮಕ್ಳಿಗೆ. ಅವಾಗ ಅವಾಗ ಸ್ವಲ್ಪ ಸ್ವಲ್ಪ ಒಂದೇ ಸಲ ಮಾಡಿ ಇಟ್ಕೊಂಡು ಕೊಡ್ಬೋದು, ಇಲ್ಲ ಬೇಕಾದಾಗ ಸ್ವಲ್ಪ ಸ್ವಲ್ಪನೂ ಮಾಡ್ಕೋಬೋದು. ಅದು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಸ್ಟವ್ ಇಟ್ಟಿದ್ದೀನಿ. ಸ್ಟವ್ ಇಟ್ಬಿಟ್ಟು ಎಣ್ಣೆ ಹಾಕಿದ್ದೀನಿ. ಮತ್ತು ಎಣ್ಣೆ ಕಾಯ್ದ್ಮೇಲೆ 5 ನಿಮಿಷದಲ್ಲಿ ಬೇಗ ಬೇಗನೆ ಆಗ್ಬಿಡುತ್ತೆ. ಎಣ್ಣೆ ಇದು ಎತ್ತಕ್ಕೆ ಬೇಗ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಈ ಥರದ್ದು ಆಗುತ್ತೆ. ಇದು ಹೋಗ್ಬಿಟ್ಟಿದೆ, ಹಾಗಾಗಿ ಇದಾದ್ರೆ ಇನ್ನೂ ಚೆನ್ನಾಗಿರುತ್ತೆ ತೆಗಿಯೋಕ್ಕೆ. ಆದರೆ ಇದು ಹೋಗ್ಬಿಟ್ಟಿರೋದ್ರಿಂದ ನಾನು ಇದರಲ್ಲೇ ಮಾಡ್ತಾಯಿದ್ದೀನಿ. ಈ ಥರದ್ದಿದ್ರೆ ನೀವು ಇದರಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಇಲ್ಲಾಂದರೆ ನೋಡಿ ಫ್ರೆಂಡ್ಸ್, ಇದರಲ್ಲಿ ಈ ರೀತಿ ಹಾಕ್ಬಿಟ್ರೆ ಒಂದ್ಸಲ ಹಿಂಗೆ ಎತ್ತಿ ಇದು ಮಾಡಿದ್ರೆ ಸಾಕು. ಈಚೆನೂ ಎಣ್ಣೆ ಒಳಗೂ ಇರುತ್ತೆ. ಈ ರೀತಿ ಆರಾಮಾಗಿ ಇಷ್ಟೇನೆ ಇದು ಒಂದೇ ಒಂದು ಸೆಕೆಂಡ್ಗೆ ಇದಾಗ್ಬಿಡುತ್ತೆ. ಜಾಸ್ತಿ ಏನು ಟೈಮ್ ತಗೊಳ್ಳಲ್ಲ ಇದು. ಅದಕ್ಕೆ ಇವಾಗ ಇದು ಬೇಳೆ ಹಾಕ್ತಾ ಇದ್ದೀನಿ. ಇದು ಮಾತ್ರ ಸ್ವಲ್ಪ ಫ್ರೈ ಆಗಬೇಕು ಚೆನ್ನಾಗಿ. ಚೆನ್ನಾಗಿ ಫ್ರೈ ಆದಮೇಲೆ ತೆಗೆದುಬಿಡ್ಬೇಕು.
ಹುರ್ಗಡ್ಲೆ ಹಾಕ್ತಾ ಇದ್ದೀನಿ. ಹುರ್ಗಡ್ಲೆ ಏನಿಲ್ಲ, ಆಲ್ರೆಡಿ ಅದು ಇದಾಗಿರೋದ್ರಿಂದ ಬೇಗನೆ ಆಗ್ಬಿಡುತ್ತೆ. ಬೇಗ ಎತ್ಕೊಂಡ್ಬಿಡ್ಬೇಕು. ಆಮೇಲೆ 2 ಸೆಕೆಂಡ್ಗೆ ಎಣ್ಣೆ ಕಾದಿರುತ್ತಲ್ವ, ಬೇಗನೆ ಕೆಂಪಗಾಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಸಿಡಿಯುತ್ತೆ, ನೋಡ್ಕೊಂಡು ಹಾಕೊಳ್ಳಿ. ತೆಗೆದ್ಬಿಡ್ಬೇಕು. ಈಗ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ ಲಾಸ್ಟ್ಗೆ. ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿ ಹಾಕಿ, ಇಲ್ಲಾಂದ್ರೆ ಸಿಡಿದು ಬಿಡುತ್ತೆ, ನೋಡ್ಕೊಂಡು ಹಾಕೊಳ್ಳಿ. ಸಿಡಿ ಪಡರ್ ಅಂತ ಮುಖಕ್ಕೆ ಎಗರುತ್ತೆ, ದೂರ ನಿಂತ್ಕೊಂಡ್ಬಿಡಿ. ಅಕಸ್ಮಾತ್ ಎಗರಿದ್ರು ಇದಾಗಬಾರ್ದು, ಆ ರೀತಿ ದೂರ ನಿಂತ್ಕೊಳ್ಳಿ. ನೋಡಿ, ಇದು ಚೆನ್ನಾಗಿ ಫ್ರೈ ಮಾಡಿದ್ರೆ ನಿಮಗೆ ಅದರ ಮಿಕ್ಸರ್ ಜೊತೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಗರ್ಗರಿಯಾಗಿ ಹಾಕ್ಬೇಕು, ಮೆತ್ತಗಿರಬಾರ್ದು. ಗರ್ಗರಿಗಾದ್ರೆ ಬಾಯಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಎಲ್ಲನೂ ಹಾಕಿದ್ದೀನಿ, ಉದುರಿಸ್ತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ಜಾಸ್ತಿ ಸ್ಟ್ರಾಂಗ್ ಆಗಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಬೇಕು ಅಂದರೆ ಕಮ್ಮಿ ಹಾಕ್ಕೊಳ್ಳಿ. ಎಲ್ಲ ಕೆಳಗಡೆ ಸೇರ್ಕೊಂಡ್ಬಿಟ್ಟಿದೆ ಇದು ಕಡಲೆಕಾಯಿ ಬೀಜ ಎಲ್ಲ. ನೀವು ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಅಷ್ಟೇ ನೋಡ್ಕೊಂಡು ಹಾಕೊಳ್ಳಿ. ಇದಕ್ಕೆ ಅಗಲ ಬೋಸಿ ಇರಬೇಕು. ಇದು ಇನ್ನೂ ಇದನ್ನು ಸ್ವಲ್ಪ ಚೆಲ್ತಾ ಇದೆ. ಅಗಲ ಬೋಸಿ ಆದರೆ ಇನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ಒಂಥರ ನೋಡಿ, ಬೆಳ್ಳುಳ್ಳಿ ಎಲ್ಲನೂ ಹಾಕ್ಬಿಟ್ಟಿದ್ದೀನಿ. ಈ ರೀತಿ ಮಾಡಿ ಒಂದು ಕವರಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ನೀವು ಹೋಯ್ತಾ ಹೋಗ್ತಾ ಕಾಫಿ ಟೈಮಲ್ಲೆಲ್ಲ ತಿಂತಾ ಇರ್ಬೋದು. ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಟೇಸ್ಟ್, ಸೌಂಡ್ ಹೇಗೆ ಬರ್ತಾ ಇದೆ.